ಎಲ್ಲರಿಗೂ ನವರಾತ್ರಿ ಸೀರೀಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕನ್ನಡತಿ ಗೌತಮಿ. ನವರಾತ್ರಿಯ ಮೂರನೇ ದಿನ ಆಗಿರೋ ಇವತ್ತು ಮಾತೆ ಚಂದ್ರಘಂಟಾಗೆ ಸಮರ್ಪಿತವಾಗಿದೆ. ಹಾಗೆ ಇವತ್ತಿನ ಬಣ್ಣ ನೀಲಿ ಬಣ್ಣ. ಚಂದ್ರಘಂಟದು ಒಂದು ಸಣ್ಣ ಕತೆ ಕೇಳಬೇಕು. ಅದಕ್ಕೆ ಮುಂಚೆ ನಿಮಗೆ ಗೊತ್ತಿರೋ ಹಾಗೆ ಶೈಲಪುತ್ರಿ ಅನ್ನೋ ಹೆಸರು ಮತ್ತೆ ಬ್ರಹ್ಮಚಾರಿಣಿ ಅನ್ನೋ ಹೆಸರು ಹೇಗೆ ಬಂತು ಅಂತ ಈ ಹಿಂದಿನ ವಿಡಿಯೋಸಲ್ಲಿ ನೋಡಿದ್ದೀರಾ. ಈ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿದ್ದಂತಹ ಪಾರ್ವತಿ ದೇವಿಯು ಘೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಳ್ಳುತ್ತಾಳೆ. ಅದಾದ ನಂತರ ಮದುವೆ ಕೂಡ ಆಗೋದಿಕ್ಕೆ ಹೋಗ್ತಾರೆ. ಮದುವೆ ಮದುವೆಗೋಸ್ಕರ ಪಾರ್ವತಿಯ ತಂದೆ ತಾಯಿಯಾದ ಹಿಮವತ್ ಮತ್ತು ಮೈನಾವತಿ ದಂಪತಿಗಳು ಶಿವನನ್ನು ಭೇಟಿಯಾಗಲು ಹೋದಾಗ ಶಿವನು ಮೆರವಣಿಗೆಯಲ್ಲಿ ಬರುತ್ತಾನೆ. ಆದರೆ ಈ ಸಮಯದಲ್ಲಿ ಶಿವ ಅಘೋರವಾದ ಘೋರವಾದ ರೂಪದಲ್ಲಿರುತ್ತಾನೆ. ಹಾಗೆ ಅವನ ಜೊತೆ ಬಂದಿದ್ದಂತಹ ಪ್ರತಿಯೊಬ್ಬ ಜನರು, ಋಷಿಮುನಿಗಳು ಎಲ್ಲರೂ ಘೋರವಾದ ರೂಪದಲ್ಲಿರುತ್ತಾರೆ, ಭೂತ ಪ್ರೇತಾದಿ ರೂಪದಲ್ಲಿರುತ್ತಾರೆ. ಇದನ್ನು ಭಯಾನಕವಾದ ಈ ರೂಪವನ್ನು ನೋಡಿ ಈ ಶಿವನ ಶಿವನು ಇಂಥ ಭಯಾನಕ ರೂಪದಲ್ಲಿದ್ದಾನೆ ಎಂದು ಮೈನಾವತಿ ತಲೆ ತಿರುಗು ಬಿದ್ದು ಬಿಡುತ್ತಾಳೆ. ಈ ಎಲ್ಲಾ ದೃಶ್ಯವನ್ನು ನೋಡುತ್ತಿದ್ದ ಪಾರ್ವತಿ ದೇವಿಯು ಒಂದು ಹೆಜ್ಜೆ ಮುಂದೆ ಹೋಗಿ ತಾನು ಈ ಘೋರ ರೂಪವನ್ನು ತಾಳುತ್ತಾಳೆ. ಈ ಘೋರ ರೂಪದ ಹೆಸರೇ ಚಂದ್ರಘಂಟ. ಈ ಚಂದ್ರಘಂಟ ಎಂದು ಹೆಸರು ಏಕೆ ಬಂತು ಅಂದ್ರೆ, ಇವಳು ಗಂಟೆಯಂತಹ ಚಂದ್ರನನ್ನು ಹಣೆಗೆ ಧರಿಸಿರುತ್ತಾಳೆ. ಈ ಸಮಯದಲ್ಲಿ ಪಾರ್ವತಿ ದೇವಿಯು ಕೂಡ ಘೋರ ರೂಪದಲ್ಲಿ ಇರುತ್ತಾಳೆ. ಯಾಕಂದ್ರೆ ಅವಳು ತನ್ನ ಶಿವನನ್ನು ಒಲಿಸಿಕೊಳ್ಳಲು ಆಕೆ ಕೂಡ ಒಂದು ಘೋರ ರೂಪನ ಧರಿಸಿ ಒಲಿಸಿಕೊಳ್ಳುತ್ತಾಳೆ. ಈ ರೀತಿ ಶಿವನು ತನ್ನ ಘೋರ ರೂಪದಿಂದ ಸಾತ್ವಿಕ ರೂಪಾಂತ ರೂಪಕ್ಕೆ ಹಿಂತಿರುಗುತ್ತಾನೆ. ಹಾಗೆಯೇ ಪಾರ್ವತಿ ದೇವಿಯು ಕೂಡ ಚಂದ್ರಘಂಟ ಘೋರ ರೂಪದಿಂದ ಪಾರ್ವತಿ ಸಾತ್ವಿಕ ರೂಪಕ್ಕೆ ಹಿಂತಿರುಗುತ್ತಾಳೆ. ಈ ಕಥೆಯಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಭಯ ಭೀತವಾದ ಒಂದು ಸ ಭಯಭೀತವಾದ ಘಟನೆ ನಡೆದರು ನಡೆದಿದ್ರು ಪಾರ್ವತಿ ದೇವಿ ಅವನನ್ನು ಒಲಿಸಲು ಅದೇ ರೂಪಕ್ಕೆ ಹೋಗಿ ಮತ್ತೆ ರೂಪಾಂತರಗೊಳ್ಳುತ್ತಾರೆ. ಹೀಗೆ ಈ ನೀಲಿ ಬಣ್ಣ ಹಾಗೆ ಈ ಚಂದ್ರಘಂಟ ಚಂದ್ರಘಂಟ ದೇವಿಯು ಇಂತಹ ಸಂದರ್ಭದಲ್ಲೂ ಕೂಡ ಮಾತೆ ಪಾರ್ವತಿ ದೇವಿಯು ಎಂತಹ ಯಾವುದೇ ತರಹದ ಭಯ ಭೀತಿ ಹಾಗೆ ಹಿಂಜರಿಕೆ ಇಲ್ಲದೆ ತನ್ನ ಶಿವನನ್ನು ಸಾತ್ವಿಕ ರೂಪಕ್ಕೆ ಕರೆತಂದು ಒಲಿಸಿಕೊಳ್ಳುತ್ತಾಳೆ.